ಕಾಟಾಚಾರದ ರಸ್ತೆ ದುರಸ್ತಿ ಸಹಿಸುವುದಿಲ್ಲ, ಗುತ್ತಿಗೆದಾರರಿಗೆ ಶಾಸಕ ಕೆಎಸ್ ಬಸವಂತಪ್ಪ ಖಡಕ್ ಎಚ್ಚರಿಕೆ. ದಾವಣಗೆರೆ ರಸ್ತೆ ದುರಸ್ತಿಗೊಳಿಸಿದ ಕೆಲವೇ ದಿನಗಳಲ್ಲಿ ಡಾಂಬರು ಕಿತ್ತು ಹೋಗಬಾರದು. ಮಾಡಿದ ಕಾಮಗಾರಿಗಳು ಶಾಶ್ವತವಾಗಿ ಉಳಿಯಬೇಕು. ಯಾವುದೇ ಕಾರಣಕ್ಕೂ ಕಾಟಾಚಾರದ ಕೆಲಸ ಮಾಡಬೇಡಿ ಎಂದು ಶಾಸಕ ಕೆಎಸ್ ಬಸವಂತಪ್ಪ ಗುತ್ತಿಗೆದಾರರು ಮತ್ತು ಅಧಿಕಾರಿಗಳಿಗೆ ಕಟುವಾಗಿ ತಾಕೀತು ಮಾಡಿದರು. ಮಾಯಕೊಂಡ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ಹುಲಿಕಟ್ಟೆ ಕ್ರಾಸ್ನಿಂದ ಹುಲಿಕಟ್ಟೆ ಗ್ರಾಮದವರೆಗೆ ಕೈಗೊಂಡಿರುವ ಡಾಂಬರು ರಸ್ತೆ ದುರಸ್ತಿ ಕಾಮಗಾರಿ ಸ್ಥಳಕ್ಕೆ ಭಾನುವಾರ ಭೇಟಿ ನೀಡಿದ ಅವರು, ಡಾಂಬರು, ಜಲ್ಲಿಯ ಗುಣಮಟ್ಟ ಹಾಗೂ ಕಾಮಗಾರಿಯ ಪ್ರಗತಿಯನ್ನು ಪರಿಶೀಲಿಸಿ ಮಾತನಾಡಿದರು. ರಸ್ತೆ ಕಾಮಗಾರಿ ನಡೆಸಿದ ಕೆಲವೇ ತಿಂಗಳಲ್ಲಿ ಡಾಂಬರ್ ಕಿತ್ತು ಹೋಗಿ ತಗ್ಗು ಗುಂಡಿಗಳು ಬಿದ್ದು ರಸ್ತೆ ಪ್ರಯಾಣಿಕರಿಗೆ ತೀವ್ರ ಕಿರಿಕಿರಿಯಾಗುತ್ತಿದೆ. ಕಳಪೆ ಕಾಮಗಾರಿಯಿಂದ ವಾಹನ ಸವಾರರು ರೋಸಿ ಹೋಗಿದ್ದಾರೆ. ಹೀಗಾಗಿ ಗುಣಮಟ್ಟದ ಕಾಮಗಾರಿ ಮಾಡಬೇಕು. ಆಗ ಮಾತ್ರ ಅಧಿಕಾರಿಗಳು ಮತ್ತು ಗುತ್ತಿಗೆದಾರರಿಗೆ ಒಳ್ಳೆಯ ಹೆಸರು ಬರುತ್ತದೆ ಎಂದು ಕಿವಿಮಾತು ಹೇಳಿದರು. ಗುಣಮಟ್ಟದಲ್ಲಿ ರಾಜಿ ಬೇಡ, ರಸ್ತೆ ನಿರ್ಮಾಣದಲ್ಲಿ 10 ಎಂಎಂ ಜೆಲ್ಲಿ ಬಳಸಿ ಡಾಂಬರ್ ಹಾಕಬೇಕು ಹಾಗೂ ಕನಿಷ್ಠ 120ರಿಂದ 140 ಡಿಗ್ರಿ ತಾಪಮಾನದಲ್ಲಿ ಡಾಂಬರ್ ಇರಬೇಕು. ಡಾಂಬರ್ ಹಾಕುವ ಮೊದಲು ರಸ್ತೆಯನ್ನು ಕಡ್ಡಾಯವಾಗಿ ಸ್ವಚ್ಛಗೊಳಿಸಬೇಕು. ಆದರೆ ಇಲ್ಲಿ ಸ್ಟೋನ್ ಡಸ್ಟ್ ಬಳಸಿ ಡಾಂಬರ್ ಹಾಕಲಾಗುತ್ತಿದೆ. ಡಾಂಬರೀಕರಣಕ್ಕೆ ಪಾಲಿಸಬೇಕಾದ ನಿಯಮಗಳನ್ನು ಗಾಳಿಗೆ ತೂರಬಾರದು. ರಸ್ತೆಯಲ್ಲಿ ಬಿದ್ದ ಗುಂಡಿಗಳಿಗೆ ಕೇವಲ ಮಣ್ಣು ಮುಚ್ಚಿ ಅರ್ಧ ಇಂಚು ಡಾಂಬರು ಹಾಕುವುದರಿಂದ ರಸ್ತೆ ಕಳಪೆಯಾಗಿ ಬೇಗನೆ ಕಿತ್ತು ಬರುತ್ತದೆ. ಸರಿಯಾದ ಪ್ರಮಾಣದಲ್ಲಿ ಡಾಂಬರ್ ಮಿಶ್ರಣ ಮಾಡದೆ ಕಾಮಗಾರಿ ನಡೆಸಬಾರದು ಎಂದು ಎಚ್ಚರಿಕೆ ನೀಡಿದರು. ಅವೈಜ್ಞಾನಿಕವಾಗಿ ದುರಸ್ತಿ ಹಾಗೂ ಕಾಟಾಚಾರದ ಕೆಲಸ ಮಾಡಿ ಸರ್ಕಾರದ ಅನುದಾನವನ್ನು ದುರುಪಯೋಗಪಡಿಸಿಕೊಂಡರೆ ಸಂಬಂಧಪಟ್ಟ ಗುತ್ತಿಗೆದಾರ ಮತ್ತು ಅಧಿಕಾರಿಗಳ ವಿರುದ್ಧ ಶಿಸ್ತು ಕ್ರಮ ತೆಗೆದುಕೊಳ್ಳುವುದಾಗಿ ಶಾಸಕರು ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರಾದ ಎಸ್ಕೆ ಚಂದ್ರಣ್ಣ, ನಾಗೇಶಪ್ಪ ಗೌಡ್ರು, ಧನ್ಯಕುಮಾರ್, ರಂಗಪ್ಪ, ವಿದ್ಯಾಕುಮಾರ್ ಹಾಗೂ ಇತರರು ಹಾಜರಿದ್ದರು.
ಬಿಸಿ ಐತೆ, ಬಿಸಿ ಐತೆ. ಜಳನ ಬರ್ತಾ ಇಲ್ಲಪ್ಪ, ಇಲ್ಲಿ ನಿಂತ್ಕೊಂಡು ಜಳ ಹಂಗ ಹೊಡಿಬೇಕು. ಅಲ್ಲೋ, ಇಲ್ಲಿಂದ ಜಳ ಹೊಡಿಬೇಕಾ?
ಅಲ್ಲ ಐತೆ ನೋಡಿ ಸರ್, ಡಾಂಬರ್ ತಮ್ಮರಪ್ಪ.
ಏ ಬರ್ದೋದು ಒಮ್ಮೆ ಮುಳಕ್ ಜಾನ ಜೀವಲ್ಡೆ. ಏ ಜೋನಿ ಪಂಚ ಗಾಡಿ ಮುಳಕ್ ಹೋಗ್ರಿ.
ನೀರು ಚಾಲು ಬೇಕು.